Welcome to my YouTube channel. ಇದು ಸಿಕ್ಕೆ ಸೊಟ್ಟು ಅವತ್ತು ಹೇಳಿದ್ವಲ್ಲ ಲಾಸ್ಟ್ ವಿಡಿಯೋದಲ್ಲಿ. ಸೊ ಇದೇ ಆ ಗಿಡ ನೋಡಿ ಎಷ್ಟು ದೊಡ್ಡದಿದೆ. ಇದು ನುಗ್ಗೆ ಗಿಡಕ್ಕೆಲ್ಲ ಹಾಗೆ ಬಳ್ಳಿ ಅಂಟ್ಕೊಂಡು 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 ಹೋಗ್ಬಿಟ್ಟಿದೆ. ನುಗ್ಗೆಕಾಯಿನೂ ಸಹ ಚೆನ್ನಾಗಿ ಬಿಡ್ತಿದೆ, ಚೆನ್ನಾಗಿದೆ. ಸೊಪ್ಪು ಸೊ ಚೆನ್ನಾಗಿರುತ್ತೆ ಸೊಪ್ಪಿನ ಸಾರು ಮಾಡೋದಕ್ಕೂ. ಇದೇನು ಕಹಿ ಬರಲ್ಲ, ಏನೂ ಇಲ್ಲ. ಎಷ್ಟು ದೊಡ್ಡದಿದೆ ನೋಡಿ ಸಿಕ್ಕೆ ಸೊಟ್ಟು. ನೋಡಿ ಅಡಿಕೆ ಬೇಯಿಸ್ತಾ ಇದ್ದೀವಿ. ನಿನ್ನೆ ವಿಡಿಯೋದಲ್ಲಿ ಹಾಕಿದ್ವಿ ಅಲ್ವಾ ನಾವು, ಅಡಿಕೆ ಸ್ವಲ್ಪ ಇದೆ ನಮ್ಮದೇ ಅಂತ ಸುಲಿತಾ ಇದ್ವಲ್ಲ, ಅದು ಸುಲಿದಾಗಿತ್ತು. ಈ ಥರ ಬೇಯಿಸೋದು ಒಲೆಯಲ್ಲೇ ನಾವು ಮಾಡೋದು ಅಡಿಕೆನ, ಯಾಕಂದರೆ ತುಂಬ ಹೊತ್ತು ಬೇಯಿಸಬೇಕು ನಾವು, ಹಾಗಾಗಿ ಒಲೆಯಲ್ಲಿ ಬೇಯಿಸ್ತಾ ಇದ್ದೀವಿ.
ಎಸ್ ಗೈಸ್, ನೋಡಿ ಇದೆ ಅಡಿಕೆ ಗೋಟ್ಗೆಲ್ಲ ಕವರ್ ಮಾಡಿದ್ದಾರೆ, ನಾಯೆಲ್ಲ ಬಂದು ಹಾಳು ಮಾಡುತ್ತೆ ಅಂತ. ಇವಾಗ ಬಂದೆ ನೀರು ಬಿಡೋಣ ಅಂತ.
ಎಷ್ಟು ದಿನಕ್ಕೆ ಬರುತ್ತೆ?
ಒಂದೂವರೆ ತಿಂಗಳು, ಎರಡು ತಿಂಗ್ಳಿಗೆ ಕಂಪ್ಲೀಟಾಗಿ ಎಲ್ಲ ಮೊಳಕೆ ಹೊಡೆದಿರುತ್ತೆ.
ಹ್ಞೂ
ಚೆನ್ನಾಗಿ ನೀರು ಬಿಡಬೇಕು, ಯಾವಾಗಲೂ ತ್ಯಾವ ಇರಬೇಕು, ಒಣಗಿ ಬಿಡಬಾರ್ದು.
ಹ್ಞೂ ನೆರಳಲ್ಲಿ ಇರ್ಬೇಕಲ್ವಾ?
ಹ್ಞೂ ಇನ್ನು ಈಗ ಅದು ಅಡಿಕೆ ಗೋಟ್ಗೆ ನೀರು ಇಲ್ಲ, ಅದು ತಗೋಬಾ. ನೀರು ಬಿಟ್ಬಿಟ್ಟು ಒಲೆ ಹತ್ರ ಬಂದ್ವಿ.
ಅಲ್ಲ, ಇದನ್ನ ತಿರ್ಗಿಸಿಲ್ಲ ಅಲ್ವಾ?
ಇಲ್ಲ, ಇದನ್ನು ಒನ್ ಅವರ್ ಬೇಯಿಸ್ಬೇಕು. ಒನ್ ಅವರ್ ಏನಲ್ಲ, ಹೊಸ ಅಡಿಕೆ ಅಲ್ವಾ, ಹಂಗಾಗಿ ಒನ್ ಅವರ್ ಬೇಯಿಸ್ತಾ ಇದ್ದೀವಿ. ನೋಡಿ, ಆಲ್ರೆಡಿ ನಮ್ಮ ಅತ್ತೆ ಇಷ್ಟು ಬೇಯಿಸ್ಬಿಟ್ಟು ಒಣಗಾಕಿದ್ದಾರೆ. ಇವಾಗ ಏನೋ ಕೆಲಸ ಇದೆ ಅಂತ ಅಷ್ಟು ಒಲೆ ಮೇಲೆ ಇಟ್ಟು ಹೋದರು, ನೋಡ್ಕೊಳ್ರಿ ಅಂತ ಹೇಳ್ಬಿಟ್ಟು. ಇದು ಮತ್ತು ಇನ್ನೊಂದು ಸ್ವಲ್ಪ ಇದೆ, ಆ ಕಡೆ ಒಣಗಾಕಿದ್ದಾರೆ. ನೋಡಿ, ಇವಾಗ ಆಲ್ರೆಡಿ ಅಡಿಕೆ ಬೆಂದಿದೆ, ತೆಗ್ದಾಕ್ತಾ ಇದ್ದೀನಿ. ಇದನ್ನು ಒಣಗಾಕಬೇಕು. ಇದಾಗಲೇ ಮೂರನೇ ಸಲ ಬೇಯಿಸ್ತಾ ಇರೋದು ಇವತ್ತು. ಆಲ್ರೆಡಿ ಅವಾಗಲೇ ಹೇಳಿದ್ನಲ್ಲ, ಅತ್ತೆ ಎರಡು ಸಲ ಬೇಯಿಸ್ಬಿಟ್ಟು ಒಣಗಾಕ್ಬಿಟ್ಟು ಹೋಗೈತೆ. ಇದು ಲಾಸ್ಟ್, ಈ ವರ್ಷದ ಕೊನೆ ಅಡಿಕೆ. ಮತ್ತೆ ಇನ್ನು ವರ್ಷಕ್ಕೆ ಅಡಿಕೆ ಆಗೋದು. ಬನ್ನಿ ಒಣಗಾಕೋಣ ಹೋಗಿಬಿಟ್ಟು. ರೇಷ್ಮೆ ಕಡ್ಡಿ ಹತ್ರ ಹೋಗಿ ಬರ ಬಂದ್ವಿ, ಇಲ್ಲಿ ಯಾರೂ ಇಲ್ಲ. ಸಿ ಬಿ ನಮ್ಮ ಜೊತೆನೇ ಬರ್ತಾ ಐತೆ, ಬಾ.
ಮಾಮ ಆಲ್ರೆಡಿ ನೀರಿಟ್ಟೈತಲ್ವ?
ಹ್ಞೂ ಬೆಳಗ್ಗೆನೇ
ನೋಡಿ, ಇದೆ ಮೊನ್ನೆ ನರ್ಸರಿ ಮಾಡಿದ್ದು. ಇನ್ನು ಇದು ಒಂದೂವರೆ ತಿಂಗಳು ಎರಡು ತಿಂಗಳು ಬೇಕು ಚಿಗುರೊಡಿಯೋಕ್ಕೆ. ಹಾಂ, ಪೂರ್ತಿಯಾಗಿ ಬರಬೇಕು ಅಂದರೆ. ಆ ಕಡೆ ಸ್ವಲ್ಪ ಸೊಪ್ಪಿನ ಬೀಜ ಚೆಲ್ಕೋಬೇಕಿತ್ತು. ಹ್ಞೂ,
ಇದು ಮರಗಡ್ಡಿ, ಮರ ಥರ ಮರ ಥರ ಬರುತ್ತೆ, ಹಂಗೆ ಮೇಲೆ ಕಟ್ ಮಾಡ್ಕೊಳ್ಳೋದು.
ಇದು ಮರಗಡ್ಡಿ
ನಾರ್ಮಲಾಗಿ ಕೂಳೆ ಮಾಡ್ತಾರೆ.
ಎಷ್ಟು ಚೆನ್ನಾಗೈತಲ್ವಾ?
ಹ್ಞೂ ಗಿಡನ ಇದು
ಹಾಂ, ಇದು ಕಡಲೆ ಗಿಡ ನೀರಾವರಿಗೆ ಹಾಕಿರೋದು ಅಲ್ವಾ? ಹುಲ್ಲು ಹೊಡಿತಾ ಇದ್ದಾರಲ್ಲಿ ಸೌಂಡು. ಸಿ ಬಿ ಬಾ.
ನೋಡಿ.
ಎಸ್ ಗೈಸ್, ಇವಾಗ ಅಲ್ಲಿ ಹುಲ್ಲು ಹೊಡಿತಾ ಇದ್ರು, ನೋಡ್ಕೊಂಡು ಮನೆ ಹತ್ರ ಹೋಗ್ತಾ ಇದ್ದೀವಿ. ಮನೆ ಹತ್ರ ಹೋದ್ಮೇಲೆ ಸಿಗ್ತೀವಿ. ಈಗ ಹೊಲ್ದ ಹತ್ರ ಹೋಗಿದ್ವಲ್ಲ, ಬಂದು ಮಧ್ಯಾಹ್ನ ರವೆ ದೋಸೆ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಟ್ರೈ ಮಾಡಿದೆ. ಟೇಸ್ಟ್ ಯಾಕೋ ಓಕೆ ಓಕೆ ಅನ್ನಿಸ್ತು. ಇದು ನೆಕ್ಸ್ಟ್ ಡೇ ಬ್ಲಾಗ್ ಆಗಿರುತ್ತೆ ಗೈಸ್. ನೆಕ್ಸ್ಟ್ ಡೇ ನಮ್ಮ ಮನೇಲಿ ಅತ್ತೆ ಅಕ್ಕ ಅವರೆಲ್ಲ ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ ಹೊರಟಿದ್ದಾರೆ.
ನೀವು ಬೆಳಿಗ್ಗೆ ಆ ಕಡೆ ಕೂತ್ಕೊಂಡು ಬೆಳ್ಕೊಂಡು ಬೇರೆ ತೊಂದರೆ.
ಈಗ ದೇವಸ್ಥಾನ ಎಲ್ಲ ನೋಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ವಾಪಸ್ ಬರ್ತಾ ಇದ್ದೀವಿ. ಇವತ್ತಿನ ಬ್ಲಾಗ್ ಇಷ್ಟೇ ಗೈಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.